ಯಾಕೆ ಸುಭದ್ರಾ ಮಂದಿರದಲ್ಲಿ ಮತ್ತೆ ಈ ಕಾರ್ಯಕ್ರಮದ ಆಯೋಜನೆ ಆಯಿತು ಅನ್ನತಕ್ಕಂಥ ಒಂದಷ್ಟು ಪ್ರಶ್ನಾರ್ಥಕ ಚಿಹ್ನೆ ನಮ್ಮ ಮುಂದೆ ಇರಬಹುದು. ಸುಮಾರು 16 ವರ್ಷಗಳ ಹಿಂದೆ ಪುತ್ತೂರಿನ ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವರ ದೇವರುಮಾರು ಗದ್ದೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಅತ್ಯಂತ ಶ್ರದ್ಧೆಯಿಂದ ಆರಾಧನೆ ಮಾಡ್ತಾ ಆ ಮಾತೆಯಂದಿರ ಮುಖಾಂತರ ಈ ಸಮಾಜಕ್ಕೆ ಶಕ್ತಿಯನ್ನು ಕೊಡಬೇಕು ಮತ್ತು ಇಡೀ ಸಮಾಜದಲ್ಲಿ ಪರಿವರ್ತನೆ ಆಗಬೇಕು ಅಂತಕ್ಕಂಥ ಆಶಯದ ಜೊತೆಗೆ ನಾವು ಆರಂಭ ಮಾಡಿದೆವು. ಇವತ್ತು 17ನೇ ವರ್ಷದಲ್ಲಿ ಅಲ್ಲಿ ಕಾರ್ಯಕ್ರಮ ಆಗ್ತಾ ಇದೆ. ಈ ಕಾರ್ಯಕ್ರಮ ಯಾತಕ್ಕೋಸ್ಕರ ಮಾಡಿದೆವು ಅನ್ನುವಂಥದ್ದು ಒಂದಷ್ಟು ಜನರ ಮನಸ್ಸಿನಲ್ಲಿದೆ ಅಂತ ನಾನು ಭಾವಿಸಿದ್ದೇನೆ. ಮಹಾಲಿಂಗೇಶ್ವರ ದೇವಸ್ಥಾನದ ದೇವರು ಮಾರು ಗದ್ದೆಯಲ್ಲಿ ಶನಿ ಪೂಜೆ ಆಗಿರತಕ್ಕಂತಹ ಸಂದರ್ಭದಲ್ಲಿ ಯಾವ ರಾಜಕೀಯ ವೈಷಮ್ಯಗಳ ನಡುವೆ ಆ ಶನಿ ಪೂಜೆಯಲ್ಲಿ ನಡೆದಿರತಕ್ಕಂತಹ ಘಟನೆಗಳು ಪ್ರಾಯಶಃ ಅವತ್ತಿನ ಸಂದರ್ಭದಲ್ಲಿ ಭಾಗವಹಿಸಿರ್ತಕ್ಕಂತಹ ಮಹಿಳೆಯರ ಮನಸ್ಸಿಗೆ ಅತ್ಯಂತ ನೋವನ್ನು ತಂದಿರತಕ್ಕಂತಹ ಸಂಗತಿಗಳು ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಸುಮಾರು 50,000 ಮಂದಿ ಭಾಗವಹಿಸಿ ಅವತ್ತಿನ ಆ ಶನೀಶ್ವರ ಪೂಜೆಯನ್ನು ಅತ್ಯಂತ ಶ್ರದ್ಧೆಯಿಂದ ಮಾಡಿ ನಂತರ ಶೋಭಾಯಾತ್ರೆಯಲ್ಲಿ ಮಾಡಿ ಆ ಬದುಕಿನ ಜೊತೆಗೆ ಧಾರ್ಮಿಕ ವ್ಯವಸ್ಥೆಯಲ್ಲಿ ನಾವಿದ್ದೇವೆ ಅನ್ನತಕ್ಕಂಥ ಸಂದೇಶವನ್ನು ಸಮಾಜಕ್ಕೆ ಕೊಡಬೇಕು ಅನ್ನತಕ್ಕಂಥ ಯೋಚನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಸಂದರ್ಭ, ಆ ಒಂದು ಘಟನೆಯಲ್ಲಿ ನಾವೆಲ್ಲರೂ ಯೋಚನೆ ಮಾಡಿರತಕ್ಕಂಥ ಅನೇಕ ಸಂಗತಿಗಳು ನಡೆದೋದು. ಅನೇಕ ತಾಯಂದಿರು ತಮ್ಮ ಕೊರಳಿನ ಮಾಂಗಲ್ಯವನ್ನ ಕಳ್ಕೊಂಡ್ರು. ನೂರಾರು ಮಂದಿ ಕಾರ್ಯಕರ್ತರು ಲಾಠಿಯ ಏಟನ್ನು ಅನುಭವಿಸಿದ್ರು. ಒಂದಷ್ಟು ಮಂದಿ ಬಳ್ಳಾರಿನ ಜೈಲಿನಲ್ಲಿ 18 ದಿವಸಗಳ ಕಾಲ ಆ ಬಳ್ಳಾರಿ ಜೈಲಿನಲ್ಲಿ ಕೊಳೆದಂತಹ ವಾತಾವರಣದಲ್ಲಿ ಬದುಕುವಂತಹ ಸನ್ನಿವೇಶ ನಮ್ಮ ಕಣ್ಣ ಮುಂದೆ ಇವತ್ತು ಕಾಣ್ತದೆ. ಅದಕ್ಕೋಸ್ಕರ ಆ ಸಂದರ್ಭದಲ್ಲಿ ನಾವೊಂದು ಸಂಕಲ್ಪವನ್ನ ಮಾಡಿದೆವು. ಯಾವ ಅವಮಾನ ಆಗಿರತಕ್ಕಂತಹ ಮಹಿಳೆಯರಿಂದಲೇ ಸಮಾಜಕ್ಕೆ ಒಂದು ಸಂದೇಶ ಕೊಡಬೇಕು. ಯಾವ ಮಹಾಲಿಂಗೇಶ್ವರ ದೇವರು ಮಾರು ಗದ್ದೆಯಲ್ಲಿ ಮುಂದಿನ ಆ ಶತಮಾನಗಳ ಕಾಲ ಯಾವುದೇ ರೀತಿಯ ಚಟುವಟಿಕೆಗೆ, ಧಾರ್ಮಿಕ ಕಾರ್ಯಕ್ರಮಗಳಿಗೆ ವಿರೋಧ ಮಾಡತಕ್ಕಂತಹ, ಲಾಠಿ ಚಾರ್ಜ್ ಮಾಡತಕ್ಕಂತಹ, ಮಹಿಳೆಯರ ಮಾಂಗಲ್ಯವನ್ನ ಕೀಳತಕ್ಕಂತಹ ವ್ಯವಸ್ಥೆ ಆಗಬಾರದು ಅಂತಕ್ಕಂತಹ ಸಂಕಲ್ಪವನ್ನ ಮಾಡಿ ಮಹಿಳೆಯರ ಮುಖಾಂತರ ಆ ವರಮಹಾಲಕ್ಷ್ಮಿ ಪೂಜೆಯನ್ನ ಮಾಡಿಸಿ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನ ಕೊಟ್ಟಿರ್ತಕ್ಕಂತಹ ಕಾರಣ ಇವತ್ತು ಪುತ್ತೂರಿನಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಆ ನಂತರದ ದಿವಸದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ ಅನ್ನತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ಇದ್ದೇನೆ.
ಇವತ್ತು ಮಹಿಳೆಯರು ಮನಸ್ಸು ಮಾಡಿದ್ರೆ, ತಾಯಂದಿರು ಯೋಚನೆಯನ್ನ ಮಾಡಿದ್ರೆ ಸಮಾಜದಲ್ಲಿ ಯಾವ ರೀತಿ ಪರಿಣಾಮಕಾರಿಯಾಗಿರ್ತಕ್ಕಂತಹ ಬದಲಾವಣೆಯನ್ನ ಮಾಡೋದಕ್ಕೆ ಸಾಧ್ಯ ಮತ್ತು ಧಾರ್ಮಿಕವಾಗಿ ನಾವೆಲ್ಲರೂ ಈ ಸಮಾಜದ ಜೊತೆಗೆ ಬದುಕಲಿಕ್ಕೆ ಸಾಧ್ಯ ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಮಾತೆಯರ ಮುಖಾಂತರ ಇವತ್ತು ಸಮಾಜದಲ್ಲಿ ಬದಲಾವಣೆ ಆಗಬೇಕು. ಮತ್ತೆ ಇವತ್ತು ಧರ್ಮದ ಮುಂದೆ ಇರತಕ್ಕಂತಹ ನೂರಾರು ಸವಾಲುಗಳಿಗೆ ಮಹಿಳೆಯರಿಂದಲೇ ಉತ್ತರವನ್ನ ಕೊಡಿಸಬೇಕು ಅಂತಕ್ಕಂಥ ಆಶಯದ ಜೊತೆಗೆ ಇವತ್ತು ಸುಭದ್ರಾ ಭಜನಾ, ಇವತ್ತು ಸುಭದ್ರಾ ಹಾಲ್ನಲ್ಲಿ ಕೂಡ ಇವತ್ತು ವರಮಹಾಲಕ್ಷ್ಮಿ ಪೂಜೆಯನ್ನ ನಾವು ಮಾಡ್ತಾ ಇದ್ದೇವೆ. ಇವತ್ತು ಅತ್ಯಂತ ಸಂತೋಷ ಆಗಿದೆ. ಸುಮಾರು 2000 ಮಂದಿ ಮಾತೆಯರು ಈ ಪೂಜೆಯನ್ನ ಮಾಡಿಸಿ ಆ ವರಮಹಾಲಕ್ಷ್ಮಿಯ ಅನುಗ್ರಹವನ್ನ ಪಡೆಯುತ್ತಾ ಆ ಧರ್ಮದ ಮುಂದೆ ಇರತಕ್ಕಂತಹ ಯಾವುದೇ ಸವಾಲು ಇದ್ರೂ ಅದನ್ನ ಮೆಟ್ಟಿ ನಿಂತು ಸಮಾಜವನ್ನ ರಕ್ಷಣೆ ಮಾಡ್ತೇವೆ ಅನ್ನತಕ್ಕಂಥ ಸಂದೇಶವನ್ನ ನೀವೆಲ್ಲರೂ ಕೊಟ್ಟಿದ್ದೀರಿ. ಅದಕ್ಕೋಸ್ಕರ ನಿಮಗೆ ಶಿರಬಾಗಿ ನಾನು ವಂದನೆಗಳನ್ನ ಸಲ್ಲಿಸ್ತಾ, ಮತ್ತೆ ನೂರಾರು ವರ್ಷಗಳ ಕಾಲ ಈ ಮಂದಿರದಲ್ಲಿ, ಈ ಸುಭದ್ರಾ ಕಲಾ ಮಂದಿರದಲ್ಲಿ ಈ ವರಮಹಾಲಕ್ಷ್ಮಿಯನ್ನ ಪೂಜೆಯನ್ನ ಮಾಡತಕ್ಕಂತಹ ಶಕ್ತಿಯನ್ನ ಆ ಮಾತೆಯಂದಿರಿಗೆ ಭಗವಂತ ಕೊಡ್ಲಿ ಅನ್ನತಕ್ಕಂಥ ಅನುಗ್ರಹವನ್ನ ಈ ಸಂದರ್ಭದಲ್ಲಿ ಬೇಡ್ತಾ.